ಹಳೆ ಆಟೋಯಿಂದ ಹೊಸ ಆಟೋಗೆ ಹೋಗಬೇಕು ಅಂತಿದ್ದೀರಾ, ಇಲ್ಲ ರೆಂಟ್ ಆಟೋಯಿಂದ ಹೊಸ ಆಟೋ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ? ಆ ಥರ ಪ್ಲ್ಯಾನ್ ಮಾಡಿದರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಅದಾದ ನಂತರ ನಿಮ್ಮ ಡಿಸಿಷನ್ ತೊಗೊಳ್ಳಿ. ನಮಸ್ಕಾರ ಫ್ರೆಂಡ್ಸ್, ಹೊಸ ವೆಹಿಕಲ್ನ ಬೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಾ? ನೀವಾಗ ಫಸ್ಟು ಬ್ಯಾಟ್ರಿ ಆಟೋಸ್ನ ನೀವು ನೋಡಬೇಕಾಗುತ್ತೆ. ಬ್ಯಾಟ್ರಿ ಆಟೋಸು CNG ಆಟೋಸ್ಗಿಂತ ಬೆಟರ್ ಆಗಿದೆ. ಏನಕ್ಕೆ ಅಂತ ಗೊತ್ತಾಗಬೇಕಾ? ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವು ಯಾವಾಗಾದರೂ ಮಳೆಯಲ್ಲಿ ಬ್ಯಾಂಗ್ಳೂರಲ್ಲಿ ಸಿಗಾಕೊಂಡಿದ್ದೀರಾ? ಅಫ್ಕೋರ್ಸ್ ಯಾವುದಾದ್ರೂ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಎಲ್ಲರೂ ನಾವು ಮಳೆಯಲ್ಲಿ ಸಿಗಾಕೊಂಡಿರ್ತೀವಿ. IC engine autos ಬಂದು ಮಳೆಯಲ್ಲಿ ನೀರಲ್ಲಿ ಸ್ಟಕ್ ಆದಾಗ ಗಾಡಿ ಸ್ಟಾರ್ಟ್ ಆಗಲ್ಲ. ಬಟ್ ಎಲೆಕ್ಟ್ರಿಕ್ ಹಂಗಲ್ಲ, ನಿಮ್ಗೆ ಎಲೆಕ್ಟ್ರಿಕ್ ವೆಹಿಕಲ್ಲು ಬೇಗನೆ ಸ್ಟಾರ್ಟ್ ಆಗುತ್ತೆ. ಬನ್ನಿ CNG maintenance ಬಗ್ಗೆ ನೋಡೋಣ. CNG ವೆಹಿಕಲ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ತುಂಬಾ ದೊಡ್ಡ ತಲೆನೋವು. ಹೈಯರ್ ಮೂವಿಂಗ್ ಪಾರ್ಟ್ಸು ಮತ್ತು ನಿಮಗೆ ಗೇರ್ ಎಲ್ಲ ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ಜಾಸ್ತಿನೇ ಬಿಲ್ ಬರುತ್ತೆ. ಬಟ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಗಲ್ಲ, ಫ್ಯೂ ಲೆಸ್ ಮೂವಿಂಗ್ ಪಾರ್ಟ್ಸ್, ಎಲ್ಲ ಬ್ಯಾಟ್ರಿ ಆಪ್ರೇಟೆಡ್ ಇರೋದಕ್ಕೋಸ್ಕರ ನಿಮಗೆ ಸ್ಮಾಲ್ ಮೆಕ್ಯಾನಿಸಮ್, ಟೆನ್ಷನ್ ಫ್ರೀ, ಖರ್ಚ ಫ್ರೀ ವೆಹಿಕಲ್ಸ್. ಪ್ಲಸ್ ನಿಮಗೆಲ್ಲ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಎಲೆಕ್ಟ್ರಿಕ್ ಬ್ಯಾಟ್ರಿ ಆಪರೇಟೆಡ್ ವೆಹಿಕಲ್ಸ್ 3 to 5 years ತನಕ ಬ್ಯಾಟ್ರಿ ವಾರಂಟಿ ಇರುತ್ತೆ. ಸೊ ನಿಮ್ಗೆ ಯಾವುದೇ ಥರ ಟೆನ್ಷನ್ ಇಲ್ಲ. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ದುಡಿಮೆ. ನಿಮಗೆ CNG ವೆಹಿಕಲಲ್ಲಿ 100 ಕಿಲೋಮೀಟರ್ ಓಡಿಸ್ಬೇಕಂದ್ರೆ 200ರಿಂದ 220 ತನಕ ಫ್ಯೂಯಲ್ ಹಾಕ್ಸ್ಬೇಕಾಗುತ್ತೆ. ಬಟ್ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಹಾಗಲ್ಲ, ನಿಮಗೆ 160 ಕಿಲೋಮೀಟ್ರಿಗೆ 80 ರೂಪಾಯಿ ಇದ್ದರೆ ಸಾಕು.
ಸೊ ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಏನು ಅನ್ನಿಸ್ತು ನಿಮಗೆ? ಇನ್ನೂ ಎಲೆಕ್ಟ್ರಿಕ್ ವೆಹಿಕಲ್ನ ಎಕ್ಸ್ಪ್ಲೋರ್ ಮಾಡಬೇಕು, ಟೆಸ್ಟ್ ಡ್ರೈವ್ ಮಾಡಬೇಕಂದ್ರೆ ಡೋರ್ ಸ್ಟೆಪ್ ಸರ್ವಿಸ್ನ ಬುಕ್ ಮಾಡಿ. ನೀವು ಟರ್ನೋ ಅಲ್ಲಿ ಮಲ್ಟಿಪಲ್ ವೇರಿಯಸ್ ಬ್ರ್ಯಾಂಡ್ಸ್ನ ನೀವು ನೋಡ್ಬೋದು. ನಿಮಗೆ ಅಶ್ಯೂರ್ಡ್ ಫೈನಾನ್ಸಿಂಗ್ ಇದೆ, ಡೋರ್ ಸ್ಟೆಪ್ ಸರ್ವಿಸ್ ಇದೆ, ಲೈಕ್ ಡಾಕ್ಯುಮೆಂಟೇಷನ್ ಕಲೆಕ್ಷನ್ ಆಗಲಿ ಮತ್ತು ಬೇರೆ ಟೆಸ್ಟ್ ಡ್ರೈವ್ ಕೂಡ ಡೋರ್ ಸ್ಟೆಪ್ಪಲ್ಲೇ ಇದೆ. 2 ಡೇಸಲ್ಲಿ ಡೆಲಿವರಿ 100% ಇರುತ್ತೆ.